Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ 27ನೇ ತಾರೀಕು ಅತಿ ದೊಡ್ಡ ಚೈತ್ರ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ನಮಗೆ ಭಾನುವಾರ ಬಂದಿದೆ ಅಂದರೆ ಭಾನು ಅಮಾವಾಸ್ಯೆ ಅಂತ ಕರಿತೀವಿ. ಭಾನುವಾರದ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳನ್ನು 5 ಅಮಾವಾಸ್ಯೆಗಳಿಗೆ ಸಮ ಅಂತ ನಾನು ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಇದೇ ರೀತಿ ನಮಗೆ ಅದು ಭಾನುವಾರ ಅಮಾವಾಸ್ಯೆ ಕೂಡಿ ಬಂದಿದೆ ಅಂದರೆ ನಮ್ಮ ಅದೃಷ್ಟ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಯಾವ ಮನುಷ್ಯನಿಗೆ ಸದಾಕಾಲ ಕಣ್ಣೀರು, ನೋವು, ಬಾಧೆ ಇದೆಲ್ಲವೂ ಇರುತ್ತೋ, ಮನೆಯಲ್ಲಿ ಅಸಮಾಧಾನ ಇರುತ್ತೆ, ನೆಮ್ಮದಿ ಇರೋದಿಲ್ಲ, ಮನೆಯಿಂದ ಹೊರಗೋಗಿ ಎಷ್ಟೋ ಕಷ್ಟಪಟ್ಟು ದುಡಿದು ಬರ್ತೀವಿ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅಂತ ಎಷ್ಟೋ ಜನಕ್ಕೆ ಅವರ ಸ್ವಂತದವರೇ, ಅವರಿಗೆ ಗೊತ್ತಿರುವಂಥವರೇ, ತುಂಬ ಬೇಕಾಗಿರುವಂಥವರೇ ಅವರ ಬಗ್ಗೆ ಕೆಟ್ಟದಾಗಿ ಒಂದು ಆಲೋಚನೆಗಳು ಮಾಡ್ತಾ ಇರ್ತಾರೆ, ಅವರು ಏಳಿಗೆ ಆಗದೇ ಇರುವ ರೀತಿ ಮಾಡ್ತಾ ಇರ್ತಾರೆ. ಇದೆಲ್ಲವೂ ಕೂಡ ನಮಗೆ ಒಂದು ರೀತಿಯಲ್ಲಿ ಗೊತ್ತಾಗ್ತಾ ಇರುತ್ತೆ, ಆದರೆ ನಾವು ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ನಮ್ಮ ಮನೆಯಲ್ಲಿ ನಾವು ಆದಾಯ ಯಾರಿಗೆ ಸರಿಯಾಗಿ ಬರ್ತಾ ಇರೋದಿಲ್ಲ, ಮನೆ ತುಂಬ ಇದ್ದಾರೆ, ವಿದ್ಯಾವಂತರಾಗಿದ್ದಾರೆ, ದುಡೀತಾ ಇದ್ದಾರೆ, ಆದರೂ ಮೈ ತುಂಬ ಸಾಲ ಮಾಡ್ಕೊಂಡಿದ್ದೀವಿ. ಈ ಥರ ಸುಮಾರು ಜನನ ನಾವು ನೋಡ್ತಾ ಇರ್ತೀವಿ ಸ್ನೇಹಿತರೆ. ಎಲ್ಲೇ ನೀವು ಉತ್ತಮವಾದ ಕೆಲಸದಲ್ಲಿದ್ದರೂ ಕೂಡ ನಿಮಗಿಂತ ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ನೋಡಿ, ಅವರು ಇನ್ನೂ ಚೆನ್ನಾಗಿರ್ತಾರೆ. ಆದರೆ ನಾವು ಯಾಕೆ ಇಷ್ಟು ಸಂಬಳ ಪಡ್ಕೊಂಡ್ರೂ ಕೂಡ ನಮಗೆ ಕಷ್ಟಗಳು ಜಾಸ್ತಿ ಅಂತ. ಮೊದಲು ನಾವು ಆ ಒಂದು ಆದಾಯ ಬರೋದಿರುತ್ತೆ ನೋಡಿ, ಅದರಲ್ಲಿ ಎಷ್ಟು ಉಳಿತಾಯ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಹೆಂಗಂದರೆ ಹಂಗೆ ನಾವು ಏನಾದರೂ ಆ ಕಷ್ಟಗಳಲ್ಲಿ ಪರಿಹಾರಗಳನ್ನು ಹುಡ್ಕೊಳ್ಳೋಕ್ಕಾಗದೆ ಜಾಸ್ತಿ ನಾವು ಆ ಒಂದು ದುಡ್ಡನ್ನು ಖರ್ಚು ಮಾಡ್ತಾ ಇರ್ತೀವಿ, ನೆಮ್ಮದಿ ಅನ್ನೋದು ಇರೋದಿಲ್ಲ, ಒಂದು ಸಾರಿ ಸಾಲಗಳಿಗೆ ಸಿಕ್ಕಾಕ್ಕೊಂಡ್ಬಿಡ್ತೀವಿ. ಆ ಥರ ಸಮಸ್ಯೆಗಳಿದ್ದಾಗ ಮನೆಯಲ್ಲಿ ಏನೇ ಒಂದು ಕೆಲಸ ಕೈಗೆ ಎತ್ಕೊಂಡ್ರೂ ಕೂಡ ಅದು ಸಕ್ಸಸ್ ಆಗೋದೇ ಇಲ್ಲ, ಎಷ್ಟೋ ವರ್ಷಗಳು ಎಳೆದಾಡ್ಬಿಡುತ್ತೆ. ಒಂದು ಸರಿಯಾದಂಥ ವಿದ್ಯಾಭ್ಯಾಸ ಮಕ್ಕಳಿಗಿರೋದಿಲ್ಲ, ಕೆಲಸ ಸಿಗೋದಿಲ್ಲ, ಮನೆಯಲ್ಲಿ ಸರಿಯಾಗಿ ನಡೆಸ್ಕೊಳ್ಳೋದಿಲ್ಲ, ತುಂಬ ಕಷ್ಟ ಇರುತ್ತೆ. ಅದನ್ನು ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಹೇಳ್ಕೊಂಡ್ರೂ ಕೂಡ ಅವರು ನಮ್ಮ ಬಗ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ ಅಂತ ಕೂಡ ಕೆಲವೊಬ್ರಿಗೆ ಅಸಮಾಧಾನ ಇರುತ್ತೆ. ಅಂದರೆ ಹತ್ತಿರದಲ್ಲಿ ಇರುವಂಥವರು ನಮ್ಮ ಕಷ್ಟನ ನೋಡ್ತಾ ಇರ್ತಾರೆ, ನಮ್ಮ ಕಷ್ಟಕ್ಕೆ ಸರಿಯಾಗಿ ಅವರು ರೆಸ್ಪಾಂಡ್ ಮಾಡೋದಿಲ್ಲ ಅಂತ. ಆ ಥರ ಇರಬೇಕಾದ್ರೆ ನಾವು ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡಾಗ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ದಿನ ತಿಳಿಸ್ತಾ ಇರುವಂಥ ಒಂದು ಪರಿಹಾರ ಬಂದು ಸ್ನೇಹಿತರೆ, ಭಾನುವಾರ ಮಾಡಿಕೊಳ್ಳುವ ಪರಿಹಾರ. ಅದು ಅಮಾವಾಸ್ಯೆ ಕೂಡಿ ಬಂದಿದೆ. ಇದನ್ನೇನಾದರೂ ನೀವು ನೋಡಿದ್ರೆ ನಿಜವಾಗ್ಲೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮಿಸ್ ಮಾಡಿಕೊಂಡ್ರೆ ನೋಡಿ ಮತ್ತೆ ನಮಗೆ ಅದೃಷ್ಟ ಅನ್ನೋದು ಹಿಡಿಯುತ್ತೋ ಇಲ್ವೋ ಗೊತ್ತಿಲ್ಲ. ಭಾನುವಾರ ಮಾತ್ರ ನೀವು ಅಮಾವಾಸ್ಯೆಯ ದಿನ ಬೇಗ ಎದ್ದು ಮನೆಯನ್ನೆಲ್ಲ ಶುಚಿ ಮಾಡಿ ಆ ದಿನ ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡ್ತೀವಿ ಅಂದರೆ ಈ ಶಾಂಪೂ ಸೀಗೆಕಾಯಿ ಎಲ್ಲ ಯೂಸ್ ಮಾಡ್ತಾರಲ್ವ, ಆ ಥರ ಎಲ್ಲ ಹಾಕಿ ಉಜ್ಜೋದೇನೂ ಇಲ್ಲ, ಬರೀ ತಲೆಗೆ ನೀರು ಹಾಕ್ಕೊಳ್ಬೇಕು. ಈ ಥರ ನೀವು ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಳ್ಳಿ. ಕಟ್ಟಿಂಗು, ಶೇವಿಂಗು ಈ ಥರ ಎಲ್ಲ ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಮಾವಾಸ್ಯೆ ದಿನಗಳಲ್ಲಿ. ಹಾಗೆ ನೋಡಿ, ಕಪ್ಪು ಬಟ್ಟೆಗಳನ್ನು ಆ ದಿನ ಹಾಕ್ಕೊಳ್ಬಾರ್ದು. ಭಾನುವಾರ ನಮಗೆ ಅಮಾವಾಸ್ಯೆ ಕೂಡಿ ಬಂದಿರೋದ್ರಿಂದ ಈ ಥರ ಇರಬೇಕಾದ್ರೆ ಇದೆಲ್ಲವೂ ಕೂಡ ನಾವು ಏನು ನಡ್ಕೊಳ್ತೀವೋ ಅದರ ಮೇಲೆ ಪ್ರಭಾವ ಬೀರುವಂಥದ್ದು. ಅದಕ್ಕೋಸ್ಕರ ಸ್ವಲ್ಪ ಬದಲಾವಣೆ ಅನ್ನೋದು ಮಾಡಿಕೊಂಡ್ರೆ ನಮಗೆ ನಿಜವಾಗ್ಲೂ ಒಳ್ಳೆಯ ದಿನಗಳು ಅನ್ನೋದು ತಾನಾಗೇ ಬರುತ್ತೆ. ನಮ್ಮ ಈ ಇಷ್ಟ ದೇವರಾಗಿರಬಹುದು, ನಮ್ಮ ಕುಲದೇವರಾಗಿರಬಹುದು, ನಾವು ಇಷ್ಟಪಡುವಂಥ ಯಾವುದೇ ಒಂದು ಕಾರ್ಯಗಳಾಗಿರಬಹುದು, ಅದನ್ನು ನೆರವೇರಿಸ್ಕೊಡೋದಕ್ಕೆ ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ಹಾಗೂ ನಾವು ಈ ಒಂದು ಬದಲಾವಣೆಗಳನ್ನು ಮಾಡಿಕೊಂಡಾಗ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು ಸ್ನೇಹಿತರೆ. ಇದು ತುಂಬ ಜನಕ್ಕೆ ಇದೊಂಥರ ಆಶ್ಚರ್ಯ ಕೂಡ ಅನಿಸ್ಬಹುದು. ಪ್ರತಿನಿತ್ಯ ನಾವು ತುಂಬ ಚೆನ್ನಾಗೇ ಇರ್ತೀವಿ. ಅಮಾವಾಸ್ಯೆ ಹುಣ್ಣಿಮೆಗಳು ಹತ್ತಿರ ಬರ್ತಾ ಇದ್ದರೆ ಗಂಡ ಹೆಂಡತಿ ತುಂಬಾ ಜಗಳ ಮಾಡ್ತಾ ಇರ್ತಾರೆ, ಅನ್ಯೋನ್ಯತೆ ಅನ್ನೋದು ಕಳ್ಕೊಳ್ತಾರೆ, ಅನುಮಾನ ಅನ್ನೋದು ಜಾಸ್ತಿ ಆಗುತ್ತೆ, ಸುಖ ಸುಮ್ಮನೆ ಜಗಳ ಮಾಡ್ತಾ ಇರ್ತಾರೆ. ಏನು ಹೇಳಿದ್ರು ಕೂಡ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ. ಮೊದಲೆಲ್ಲ ಚೆನ್ನಾಗಿದ್ವಿ, ಈ ರೀತಿ ಹತ್ತಿರ ಬಂದಾಗ ಯಾಕೆ ಈ ಥರ ಆಗುತ್ತೆ? ಮನೆಯಲ್ಲಿ ಮಕ್ಕಳೇ ಆಗಿರಬಹುದು, ಅವ್ರಿಗೇನಾದರೂ ಸುಮ್ಮನೆ ಕೈ ಕಾಲು ಮುರಿತಾ ಇರ್ತಾರೆ, ಅಂದರೆ ನೋವು ಜಾಸ್ತಿ, ನಮಗೆ ಏನೋ ಒಂಥರ ಸುಸ್ತು ಒಂಥರ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದು ಕಾಲೇಜ್ಗೆ ಹೋಗೋ ಮಕ್ಕಳಾಗಿರಬಹುದು, ಸ್ಕೂಲ್ಗೆ ಹೋಗೋ ಮಕ್ಕಳಾಗಿರಬಹುದು, ಇದ್ದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ಬರುತ್ತೆ. ಹಾಗೆ ಆ ಥರ ಹತ್ತಿರ ಬಂದಾಗ ಆ ದಿನಗಳು ಕಷ್ಟಗಳು ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡಿರಬಹುದು ನಿಮ್ಮ ಮನೆಗಳಲ್ಲಿ ಏನಾದರೂ ಆಗಿದ್ದರೆ. ಆ ದಿನಗಳಲ್ಲಿ ಆ ಥರ ಆದಾಗ ನೋಡಿ ನಾವು ಏನು ಮಾಡಬೇಕು, ಮೊದಲು ಅರಿಶಿಣ ಹಾಗೂ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಬೇಕು. ನಮಗೆ ಎಷ್ಟೋ ಅನುಕೂಲವಾದ ಒಂದು ಶಕ್ತಿಗಳು ಅನ್ನೋದು ಕೂಡ ಇರುತ್ತೆ, ಹಾಗೆ ವಿರೋಧ ಮಾಡುವಂಥ ಶಕ್ತಿಗಳು ಕೂಡ ಈ ಪ್ರಕೃತಿಯಲ್ಲಿ ಇರೋದ್ರಿಂದ ನಮಗೆ ಅನುಕೂಲವಾಗುವ ರೀತಿಯಲ್ಲಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಆ ದಿನಗಳಲ್ಲಿ ಇನ್ನೂ ಜಾಸ್ತಿ ಎಷ್ಟು ಈಗ ಒಳ್ಳೆಯದನ್ನು ನಾವು ನಂಬುತ್ತೀವಿ ನೋಡಿ, ಅಷ್ಟೇ ಕೆಟ್ಟದ್ದು ಕೂಡ ಇದೆ. ಅದಕ್ಕೋಸ್ಕರ ಒಳ್ಳೆಯದನ್ನು ಮಾತ್ರ ನಾವು ನೆನಪು ಮಾಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರಗಳನ್ನು. ಆ ದಿನ ಸ್ನಾನದ ನೀರಿಗೆ ಒಂದಿಷ್ಟು ಚಿಟಿಕೆ ನೀವು ಏಲಕ್ಕಿ ಪುಡಿ ಅಥವಾ ನೀವು ಈ ಒಂದು ಲವಂಗ ಚಕ್ಕೆ ಪುಡಿ ಮಾಡಿರ್ತೀವಿ ಅದರದ್ದು ಪುಡಿ ಆದರೂ ಹಾಕ್ಕೊಳ್ಬಹುದು. ಇದು ಯಾವುದು ಸರಿಯಾಗಿ ಸಿಗಲಿಲ್ಲ ಅಂದರೆ ನೀವು ಕರ್ಪೂರದ ಎಣ್ಣೆಯನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ. ಈ ಥರ ವಿಶೇಷ ದಿನಗಳಲ್ಲಿ ಸ್ನಾನಕ್ಕೆ ಒಂದು ಹನಿ ಹಾಕಿದ್ರೆ ಸಾಕು, ಸ್ನಾನದ ನೀರಿಗೆ ಮಾಡ್ಕೊಳ್ಳಿ. ಇನ್ನು ಇದನ್ನು ಸ್ನೇಹಿತರೆ, ಭಾನುವಾರ ಬೆಳಗ್ಗೆ ನೀವು 6 ಗಂಟೆಯಿಂದ 7:30 ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಥವಾ ಆ ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ನೀವು ಸೇಮ್ 6 ಗಂಟೆಯಿಂದ 7 ಗಂಟೆ 30 ನಿಮಿಷದ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಒಂದು ಮಣ್ಣಿನ ಪ್ಲೇಟು, ದೀಪನೋ ಏನಾದರೂ ತಗೊಳ್ಳಿ. ಅದ್ರ ಒಳಗಡೆಗೆ ಒಂದಿಷ್ಟು ಅಕ್ಕಿಯನ್ನು ಹಾಕಬೇಕು, ಒಂದು ಸ್ಪೂನ್ ಅಕ್ಕಿಯನ್ನು ಹಾಕಬೇಕು. ಏಲಕ್ಕಿ ಲವಂಗಗಳನ್ನು ಐದೈದು ಹಾಕಬೇಕಾಗುತ್ತೆ. ಮೊಗ್ಗಿರುವಂಥ ಲವಂಗವನ್ನು ಹಾಕಿ, ಏಲಕ್ಕಿ ಅದು ಸೀಡ್ಸ್ ಏನಾದರೂ ಹೊರಗಡೆ ಬಂದಿದ್ದರೆ ಅದನ್ನು ನೋಡಿಕೊಂಡು ನೀವು ಕ್ಲೀನಾಗಿರುವಂಥದ್ದನ್ನು ಹಾಕಿ. ಇದ್ದರೆ ಪಚ್ಚ ಕರ್ಪೂರ ಹಾಕಿ, ಇಲ್ಲಾಂದರೆ ನೀವು ಸಾಧಾರಣವಾಗಿ ಆರತಿಗೆ ಬೆಳಗುತ್ತೀರಲ್ವ, ಅದೇ ಕರ್ಪೂರವನ್ನೇ ತಗೊಳ್ಬಹುದು. ಇಷ್ಟನ್ನು ಹಾಕ್ಬಿಟ್ಟು ನೀವು ಹಚ್ಚಬೇಕು. ಇದನ್ನು ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೋ ಹಾಲಲ್ಲಿ ಕುತ್ಕೊಂಡು ಹಾಲಲ್ಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಲಲ್ಲಿ ಈಶಾನ್ಯ ಮೂಲೆ ದಿಕ್ಕಿನಲ್ಲಿ ಏನಾದರೂ ಮಾಡಿದ್ರೆ ಇದು ನಮ್ಮ ಮನೆಯಲ್ಲಿರುವ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ಹೋಗುತ್ತೆ. ಅಂದರೆ ಇದರ ಹೊಗೆ ಮನೆಯೆಲ್ಲ ಹಾಡುತ್ತಲ್ವ, ಇದನ್ನು ಭಾನುವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಭಾನುವಾರ ವಿಶೇಷವಾಗಿ ನಮಗೆ ಅಮಾವಾಸ್ಯೆ ಬೇರೆ ಕೂಡಿ ಬಂದಿದೆ, ಇನ್ನೂ 2 ಶಕ್ತಿಗಳು ಜಾಸ್ತಿ ಆಗುತ್ತೆ ನಮಗೆ, ಇನ್ನೂ 100 ಪಟ್ಟು ಶಕ್ತಿ ಕೊಡುವಂಥದ್ದು. ಅದಕ್ಕೋಸ್ಕರ ನೀವು ಯಾವತ್ತೇ ಮಾಡಿಕೊಂಡ್ರೂ ಭಾನುವಾರದ ದಿನಗಳಲ್ಲಿ ಮಾತ್ರ ಮಾಡ್ಕೊಳ್ಳಿ. ಸಮಯ ಕೂಡ ತಿಳಿಸಿದ್ದೀನಿ. ಇದನ್ನು ಚೆನ್ನಾಗಿ ಆವಾಗ ಎಷ್ಟೊತ್ತಾಡುತ್ತೆ ನೋಡಿ, ಆಗ ನಿಮ್ಮ ಮನೆಯೆಲ್ಲ ಮೂಲೆ ಮೂಲೆಯಲ್ಲೂ ಇದನ್ನು ನೋಡಿಸ್ಬೇಕಾಗುತ್ತೆ. ಈ ಥರ ನೀವು ನೋಡಿಸಿದಾಗ ನಿಮ್ಮ ಮನೆಯಲ್ಲಿ ನಿಮಗೆ ಸಪೋರ್ಟ್ ಮಾಡುವಂಥ ಶಕ್ತಿಗಳು ಕೂಡ ಇರುತ್ತೆ, ವಿರೋಧ ಮಾಡುವಂಥ ಶಕ್ತಿಗಳು ಕೂಡ ಇರುತ್ತೆ. ನೀವು ಅಬ್ಸರ್ವ್ ಮಾಡಬಹುದು. ಆ ದಿನಗಳಲ್ಲಿ ನಮಗೆ ಏನೋ ಒಂಥರ ಮಲಗಿದಾಗ ಸರಿಯಾಗಿ ನಿದ್ದೆ ಬರೋದಿಲ್ಲ, ತುಂಬಾ ಕೈ ಕಾಲು ನೋವುಗಳು, ಏನೋ ಒಂಥರ ನಮ್ಮ ಬಾಡಿ ಮೇಲೆ ಓಡಾಡ್ದಂಗೆ ಸುಮ್ಮನೆ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ನಿದ್ದೆನೇ ಇರೋದಿಲ್ಲ. ಇದನ್ನೆಲ್ಲ ಫೀಲ್ ಮಾಡಿದರೆ ನೀವು ಇದನ್ನು ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಇದನ್ನು ಈ ಥರ ಹಾಕ್ಬಿಟ್ಟು ಸಾಧ್ಯವಾದರೆ ಸ್ನಾನ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈ ಕಾಲು ಮುಖ ತೊಳ್ಕೊಂಡು ಬಂದು ಇರಿ. ಈ ಥರ ಭಾನುವಾರದ ದಿನಗಳಲ್ಲಿ ನೀವು ಸತತವಾಗಿ ಮಾಡ್ಕೊಳ್ತಾ ಬಂದಾಗ ನಿಮ್ಮ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲವೂ ಕೂಡ ಒಂದು ಅದಕ್ಕೆ ಬರುತ್ತೆ. ನೀವು ತುಂಬ ಸಂತೋಷವಾಗಿ ಇರಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.